ಭಾರತದ ಸಂವಿಧಾನ ಇದು ಕೇವಲ ಒಂದು ವಿಷಯ ಮಾತ್ರವಲ್ಲ, ಇದು ನಮ್ಮ ಜೀವನ ಶೈಲಿಯೂ ಹೌದು. ಈ ರೀತಿ ನಮ್ಮ ಜೀವನ ಶೈಲಿ ಆಗುವಂತಹ ಒಂದು ಅತ್ಯಂತ ಪ್ರಮುಖವಾದ ಕೊಡುಗೆಯನ್ನು ನೀಡಿದವರು ಯಾರು ಅಂತ ಕೇಳಿದರೆ ಅದರ ಹಿಂದೆ ಸಾಕಷ್ಟು ಹೆಸರುಗಳ ಒಂದು ಹೋರಾಟ ಇದೆ. ಈ ರೀತಿಯ ಕೊಡುಗೆಯನ್ನು ನೀಡಿದವರ ಹೆಸರುಗಳನ್ನು ತೆಗೆದುಕೊಳ್ಳಿಕ್ಕೋಸ್ಕರ ಈ ಒಂದು ಪ್ರೆಸೆಂಟೇಷನನ್ನು ಮಾಡ್ತಾ ಇದ್ದೀನಿ. ಹಾಗಂತ ಎಲ್ಲ ಹೆಸರುಗಳನ್ನು ಒಂದೇ ಪ್ರೆಸೆಂಟೇಷನಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇಲ್ಲಿ ಸಾಕಷ್ಟು ಹೆಸರುಗಳು ಬರ್ತವೆ. ಇದು ಕೇವಲ ಹೆಸರುಗಳನ್ನು ಹೇಳಲಿಕ್ಕೆ ಮಾತ್ರ ಇರುವಂತಹ ಪ್ರೆಸೆಂಟೇಷನ್ ಅಲ್ಲ. ಇಲ್ಲಿ ನಾವು ಸಂವಿಧಾನ ರಚನಾ ಸಭೆ ಅಂದ್ರೆ ಏನು, ಬೇರೆ ಬೇರೆ ದೇಶಗಳಲ್ಲಿ ಅದು ಯಾವ ರೀತಿ ಇದೆ, ನಮ್ಮ ದೇಶದಲ್ಲಿ ಯಾವಾಗ ಮತ್ತು ಹೇಗೆ ಫಾರ್ಮ್ ಮಾಡಲಾಯಿತು ಮತ್ತು ಅದರಲ್ಲಿದ್ದ ನಾಯಕತ್ವ ತಂಡ ಯಾವುದು, ಕಮಿಟೀಸ್ಗಳು ಯಾವ ರೀತಿ ಇದ್ವು ಮತ್ತು ಕರ್ನಾಟಕ ರಾಜ್ಯದಿಂದ ಯಾರಾದರೂ ಅದರಲ್ಲಿ ಇದ್ದರೆ, ಈ ಎಲ್ಲ ಪ್ರಶ್ನೆಗಳನ್ನ ಉತ್ತರ ಹುಡುಕ್ತಾ ಹೋಗುವಂತಹ ಒಂದು ಪ್ರೆಸೆಂಟೇಷನ್ ಇದಾಗಿದೆ. ಮತ್ತು ಇಲ್ಲಿ ನಾವು ಏನು ಕಲಿತೇವೆ ಅನ್ನೋದನ್ನು ನನ್ನ ಮುಂದಿನ ಸ್ಲೈಡಲ್ಲಿ ಹೇಳ್ತೇನೆ. ಸ್ನೇಹಿತರೆ ನಮಸ್ಕಾರ, ನಾನು ganesh poojary. ನನ್ನ ಕಾನೂನಿನ ತರಗತಿಗಳಿಗೆ ನಿಮ್ಮನ್ನು ಸ್ವಾಗತಿಸ್ತಿದ್ದೇನೆ ಮತ್ತು ಭಾರತದ ಸಂವಿಧಾನ ಎನ್ನುವಂತಹ ಒಂದು ವಿಷಯದ ಮೇಲೆ ನಾವು ಮಾತಾಡ್ತಿದ್ದೀವಿ. ಈ ಒಂದು ಪಯಣದಲ್ಲಿ ಇದು ನನ್ನ ಮೂರನೇ ಪ್ರೆಸೆಂಟೇಷನ್ ಮತ್ತು ಇಲ್ಲಿ ಕೆಲವಷ್ಟು ಹೆಸರುಗಳು ಮಿಸ್ ಆಗ್ಬೋದು, ಆದರೆ ಮುಂದೆ ಮುಂದೆ ನಾವು ಕತೆಗಳನ್ನು ಮಾತಾಡ್ತಾ ಹೋಗುವಾಗ ಒಂದಷ್ಟು ಹೆಸರುಗಳನ್ನು ಅಲ್ಲಿಯೂ ಸಹ ತರ್ತೇನೆ ಎನ್ನುವಂಥ ಭರವಸೆಯನ್ನು ನೀಡ್ತಾ ನೋಡೋಣ ಈ ಒಂದು ಪ್ರೆಸೆಂಟೇಷನಲ್ಲಿ ಏನೆಲ್ಲ ಕವರ್ ಮಾಡ್ತೇವೆ ಅಂತ. ನಾನು ಮೊದಲೇ ಹೇಳಿದ ಹಾಗೆ ಈ ಸ್ಲೈಡಲ್ಲಿ ಅರ್ಥ ಮಾಡ್ಕೊಳ್ಳೋಣ ಈ ಒಂದು ಇಡೀ ಸೆಷನ್ನಲ್ಲಿ ನಾವು ಏನೆಲ್ಲ ಓದ್ತಿದ್ದೀವಿ ಅಂತ ಹೇಳಿ. ಮೊಟ್ಟ ಮೊದಲಿಗೆ ನಾವು ಸಂವಿಧಾನ ರಚನಾ ಸಭೆ ಏನಿದೆ ಅದರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಅಲ್ಲಿಯ ನಾಯಕರುಗಳು, ಮತ್ತೆ ಅಲ್ಲಿ ಇಪ್ಪತ್ತೆರಡು ಕಮಿಟೀಸ್ಗಳಿದ್ವು, ಮೇಜರ್ ಮತ್ತು ಮೈನರ್ ಕಮಿಟೀಸ್ ಅಂತ ಹೇಳಿ. ಆ ಇಪ್ಪತ್ತೆರಡು ಕಮಿಟೀಸ್ಗಳು ಯಾವುದು ಮತ್ತು ಅದರ ನಾಯಕರು ಯಾರಾಗಿದ್ರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಅದೇ ರೀತಿ ಹದಿನೈದು ಮಹಿಳಾ ಸದಸ್ಯರಿದ್ರು, ಅವರು ಯಾರು ಅನ್ನೋದನ್ನು ಇಮೇಜ್ ಸಮೇತ ನೋಡೋಣ. ಇನ್ನು ಈ ಸಂವಿಧಾನ ರಚನಾ ಸಭೆಯ ಸಭೆಗಳು ಯಾವಾಗೆಲ್ಲ ನಡೆದವು ಅನ್ನುವಂಥ ಡೀಟೇಲ್ಸ್ ಜೊತೆ ಜೊತೆಗೆ ಅದೇ ಸ್ಲೈಡಲ್ಲಿ ಭಾರತದಲ್ಲಿ ಸಂವಿಧಾನ ರಚನಾ ಸಭೆ ಇತ್ತು, ಬೇರೆ ಬೇರೆ ದೇಶಗಳಲ್ಲಿ ಏನಿತ್ತು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಅದರ ನಂತರ ಕೊನೆಯದಾಗಿ state wise membership of the Constituent Assembly, ಬೇರೆ ಬೇರೆ ಸ್ಥಳಗಳಿಂದ ಯಾರೆಲ್ಲ ಎಷ್ಟೆಷ್ಟು ಜನನ ಕಳಿಸಿದ್ರು ಅನ್ನೋದನ್ನು ಡೀಟೇಲ್ಸ್ ಕೊಡ್ತಾ ಕೊನೆಯ ಸ್ಲೈಡಲ್ಲಿ ಕನ್ನಡಿಗರು ಯಾರೆಲ್ಲ ಇದ್ರು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟು ವಿಷಯವನ್ನು ನಾವು ಈ ಪ್ರೆಸೆಂಟೇಷನಿಂದ ಕಲ್ತ್ಕೊಳ್ತೇವೆ. ಮೊಟ್ಟ ಮೊದಲಿಗೆ ನಾವು ಸಂವಿಧಾನ ರಚನಾ ಸಭೆಯ ಒಂದು ರೂಪುರೇಷೆ ಹೇಗಿತ್ತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನಾವು ಎರಡು ಭಾಗದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಆರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಏನಿತ್ತು ಮತ್ತು ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು ಅಂದರೆ ಮೂರು ದಿನಗಳಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ನಾವು ಕಲಿಬೇಕಾಗತ್ತೆ. ಇಲ್ಲಿ ಮೊದಲಿಗೆ sixth December nineteen forty six, ಆಗ ನಮ್ಮ ಸಂವಿಧಾನ ರಚನಾ ಸಭೆಯ ಒಂದು ಪರಿಸ್ಥಿತಿ ಹೇಗಿತ್ತಂತ ಹೇಳಿದರೆ ಟೋಟಲ್ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರಿದ್ದರು. ಅದರಲ್ಲಿ ಇನ್ನೂರ ತೊಂಬತ್ತೆರಡು ಸದಸ್ಯರು ಪ್ರಾಂತೀಯ ಶಾಸನ ಸಭೆಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಇನ್ನು ನಾಲ್ಕು ಸದಸ್ಯರು ಚೀಫ್ ಕಮಿಷನರ್ಸ್ ಪ್ರಾವಿನ್ಸಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಇನ್ನು ತೊಂಬತ್ಮೂರು ಸದಸ್ಯರು ದೇಶೀಯ ಸಂಸ್ಥಾನಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಟೋಟಲ್ ಮುನ್ನೂರ ಎಂಬತ್ತೊಂಬತ್ತು, ಅದರಲ್ಲಿ ಇನ್ನೂರ ತೊಂಬತ್ತಾರು ಜನ ಅಂದರೆ ಪ್ರಾಂತೀಯ ಶಾಸನ ಸಭೆಗಳು ಮತ್ತು ಚೀಫ್ ಕಮಿಷನರ್ಸ್ ಪ್ರಾವಿನ್ಸಸ್ ಇದೆಯಲ್ಲ ಅಲ್ಲಿಂದ ಬಂದಂತಹ ಸದಸ್ಯರು ಚುನಾಯಿತ ಸದಸ್ಯರಾಗಿದ್ದರು. ಇನ್ನು ತೊಂಬತ್ಮೂರು ದೇಶೀಯ ಸಂಸ್ಥಾನಗಳು ಏನಿದೆ ಅಲ್ವಾ, ಅಲ್ಲಿಂದ ಬಂದಿರುವಂತಹ ಸದಸ್ಯರು ನಾಮಕರಣದಿಂದ ಅಂದರೆ ಸೆಲೆಕ್ಷನ್ ಇಂದ ಬಂದಿದ್ರು. ನೀವು ಅಲ್ಲಿ ಮೇಲ್ಗಡೆ ರೈಟ್ ಕಾರ್ನರಲ್ಲಿ ನೋಡಿದರೆ ಒಂದು ಸಣ್ಣ ಚಾರ್ಟ್ ಕೊಟ್ಟಿದ್ದೀನಿ. ಅಲ್ಲಿ ಮುನ್ನೂರ ಎಂಬತ್ತು ಸದಸ್ಯರ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅದರಲ್ಲಿ ಇನ್ನೂರ ತೊಂಬತ್ತಾರು ಜನ ಏನು ಇಲೆಕ್ಟೆಡ್ ಆಗಿ ಬಂದಿದ್ರು, ಅದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿಂದ ಇನ್ನೂರ ಎಂಟು ಜನ ಇಲೆಕ್ಟ್ ಆಗಿ ಬಂದಿದ್ರು, ಆಲ್ ಇಂಡಿಯಾ ಮುಸ್ಲಿಂ ಲೀಗಿಂದ ಎಪ್ಪತ್ಮೂರು ಜನ ಇಲೆಕ್ಟ್ ಆಗಿ ಬಂದಿದ್ರು ಮತ್ತು ಅದರ್ಸ್ ಕ್ಯಾಟಗರಿಯಲ್ಲಿ ಹದಿನೈದು ಜನ ಇಲೆಕ್ಟ್ ಆಗಿ ಬಂದಿದ್ರು ಮತ್ತು ತೊಂಬತ್ಮೂರು ಜನ ಯಾರು ದೇಶೀಯ ಸಂಸ್ಥಾನಗಳಿಂದ ರೆಪ್ರೆಸೆಂಟ್ ಮಾಡಿದವರು, ಅಂದರೆ ನಾಮಕರಣದಿಂದ ಬಂದವರು. ಸೊ ಟೋಟಲ್ ಮುನ್ನೂರ ಎಂಬತ್ತೊಂಬತ್ತು ಆರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಬಂದಿದ್ರು, ಅಥವಾ ಅಷ್ಟು ಜನ ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಇದ್ರು. ಆದರೆ ಇದೇ ಸಮಯದಲ್ಲಿ ಹಿಂದ್ಗಡೆ ಇನ್ನೊಂದು ಸ್ಟೋರಿ ನಡೀತಾ ಇತ್ತು. ಅದೇನು, ತಮಗೆ ತಮ್ಮದೇ ಆದ ರಾಷ್ಟ್ರವೊಂದು ಬೇಕು ಅಂತ ಮುಸ್ಲಿಂ ಲೀಗ್ ಆಲ್ರೆಡಿ ಒಂದು ಗಲಾಟೆಯನ್ನು ಶುರು ಮಾಡಿಕೊಂಡಿತ್ತು. ಅದರಿಂದಾಗಿ ಏನಾಗುತ್ತೆ, ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಮೀಟಿಂಗನ್ನು ಕರೆದಾಗ ಮುಸ್ಲಿಂ ಲೀಗ್ ಅದನ್ನು ಬಾಯ್ಕಾಟ್ ಮಾಡುತ್ತೆ. ಈ ಬಾಯ್ಕಾಟ್ ಮಾಡಿದ್ರ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ ತೊಂಬತ್ತು ಸದಸ್ಯರ ಇಳಿಕೆ ಆಗುತ್ತೆ. ಏನು ಮುನ್ನೂರ ಎಂಬತ್ತೊಂಬತ್ತು ಜನ ಸಂವಿಧಾನ ರಚನಾ ಸಭೆಯಲ್ಲಿದ್ದರು ಅದು ನೇರವಾಗಿ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಇಳಿಕೆ ಆಗುತ್ತೆ. ಇಲೆಕ್ಷನ್ ಆದವರು ಇನ್ನೂರ ಇಪ್ಪತ್ತೊಂಬತ್ತು ಜನ ಉಳ್ಕೊಳ್ತಾರೆ, ಅಂದರೆ ಅಲ್ಲಿ ಅರವತ್ತೇಳು ಜನರ ಕಡಿತ ಆಗತ್ತೆ. ಅದೇ ರೀತಿ ಸೆಲೆಕ್ಷನ್ ಅಂದರೆ ನಾಮಕರಣಗೊಂಡವರಲ್ಲಿ ಎಪ್ಪತ್ತು ಜನ ಉಳ್ಕೊಳ್ತಾರೆ, ಅಂದರೆ ಅಲ್ಲಿ ಇಪ್ಪತ್ತ್ಮೂರು ಜನರ ಕಡಿತ ಆಗುತ್ತೆ. ಟೋಟಲ್ ತೊಂಬತ್ತು ಜನ ಕಡಿತಗೊಳ್ತಾರೆ. ಸೊ ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಕೊನೆಯದಾಗಿ ಉಳ್ಕೊಳ್ಳೋರು ಮತ್ತು ಕೊನೆ ತನಕ ಉಳ್ಕೊಳ್ಳೋರು ಇನ್ನೂರ ತೊಂಬತ್ತೊಂಬತ್ತು ಜನ. ಅದು ಎಲ್ಲಿಂದ? ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಿಂದ. ಮತ್ತು ಈ ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರ ಒಂದು ಮೀಟಿಂಗ್ ಏನಾಯಿತು, ಆ ಒಂದು ಮೀಟಿಂಗಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಜನ ಏನಿದ್ರಲ್ವಾ, ಅದರಲ್ಲಿ ಇನ್ನೂರ ಹನ್ನೊಂದು ಜನ ಸದಸ್ಯರು ಆ ಮೀಟಿಂಗನ್ನು ಅಟೆಂಡ್ ಮಾಡ್ತಾರೆ. ಸೊ ಇಷ್ಟು ಸ್ಟೋರಿ ನಿಮಗೆ ಈ ಸ್ಲೈಡಲ್ಲಿ ಅರ್ಥ ಆಗಬೇಕು. ರಿಪೀಟ್ ಮಾಡಬೇಕಂತ ಹೇಳಿದರೆ, ಮೊದಲು ಆರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಪೂರ್ಣ ಸಂವಿಧಾನ ರಚನಾ ಸಭೆ ಇದೆ, ಮುನ್ನೂರ ಎಂಬತ್ತೊಂಬತ್ತು ಜನ, ಅದರಲ್ಲಿ ಇನ್ನೂರ ತೊಂಬತ್ತಾರು ಚುನಾಯಿತ, ಇನ್ನೂರ ತೊಂಬತ್ತೆರಡು ಪ್ರಾಂತೀಯ ಶಾಸನ ಸಭೆಗಳು, ನಾಲ್ಕು ಚೀಫ್ ಕಮಿಷನರ್ಸ್ ಪ್ರಾವಿಷನ್ಸ್. ಈ ಪ್ರಾವಿನ್ಸಸ್ ಹೇಗೆ ನೆನ್ಪಿಟ್ಕೊಳ್ಬೇಕಂತ ಹೇಳಿದರೆ ನೀವು ಎ ಬಿ ಸಿ ಡಿ ಅಂದರೆ A for Ajmer, B for Bombay, C for Coorg and D for Delhi, ಆ ಥರ ನೆನ್ಪಿಟ್ಕೊಳ್ಳಿ. ಸೊ ಅವರು ಚೀಫ್ ಕಮಿಷನರ್ಸ್ ಪ್ರಾವಿನ್ಸಸ್ ಇಂದ ಬಂದಂಥವರು. ಮತ್ತು ತೊಂಬತ್ಮೂರು ಜನ ಏನು ದೇಶೀಯ ಸಂಸ್ಥಾನಗಳಿಂದ ರೆಪ್ರೆಸೆಂಟ್ ಅಂದರೆ ನಾಮಕರಣವಾಗಿ ಬಂದಂಥವ್ರು. ಸೊ ಟೋಟಲ್ ಮುನ್ನೂರ ಎಂಬತ್ತೊಂಬತ್ತಿತ್ತು. ಮತ್ತು ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಮುಸ್ಲಿಂ ಲೀಗ್ ಮೀಟಿಂಗನ್ನು ಬಾಯ್ಕಾಟ್ ಮಾಡುತ್ತೆ. ಅಲ್ಲಿಗೆ ಇನ್ನೂರ ತೊಂಬತ್ತೊಂಬತ್ತು ಜನ ಉಳಿತಾರೆ. ಅದರಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಜನ ಇಲೆಕ್ಟೆಡ್ ಆದವರು, ಎಪ್ಪತ್ತು ಜನ ಸೆಲೆಕ್ಟೆಡ್ ಆದವರು. ಇದು ನಮ್ಮ ಭಾರತ ಸಂವಿಧಾನ ರಚನಾ ಸಭೆಯ ಕೊನೆಯಲ್ಲಿ ಉಳಿಯುವಂತಹ ಸಂಖ್ಯೆ ಇನ್ನೂರ ತೊಂಬತ್ತೊಂಬತ್ತು. ಮತ್ತು ಈ ಮೀಟಿಂಗಲ್ಲಿ ಔಟ್ ಆಫ್ ಇನ್ನೂರ ತೊಂಬತ್ತೊಂಬತ್ತು ಇನ್ನೂರ ಹನ್ನೊಂದು ಜನ ಒಂಬತ್ತು ಡಿಸೆಂಬರಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಇಷ್ಟು ಸ್ಟೋರಿ ಈ ಸ್ಲೈಡಲ್ಲಿ ಗೊತ್ತಾಯಿತು. ಮುಂದೆ ನಾವು ನಾಯಕತ್ವ ತಂಡ ಯಾವುದಿತ್ತು ಅನ್ನೋದನ್ನು ಮುಂದಿನ ಸ್ಲೈಡಲ್ಲಿ ನೋಡೋಣ.
ನಮ್ಮ ನಾಯಕತ್ವ ತಂಡವನ್ನು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಂದಂತಹ ಕ್ಯಾಬಿನೆಟ್ ಮಿಷನ್ ಪ್ಲಾನ್, ಈ ಕ್ಯಾಬಿನೆಟ್ ನಿಯೋಗದ ಬಗ್ಗೆ ಒಂದು ಸಾಲನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಭಾರತದಲ್ಲಿ ಸಂವಿಧಾನ ರಚನಾ ಸಭೆಯನ್ನು ಫಾರ್ಮ್ ಮಾಡೋದಕ್ಕೆ ಇಲ್ಲಿ ಮೂರು ವ್ಯಕ್ತಿಗಳು ಪ್ರಮುಖ ಪಾತ್ರವನ್ನು ಪ್ಲೇ ಮಾಡ್ತಾರೆ. ಯಾರೆಲ್ಲ? Sir Stafford Cripps, Lord Pethick Lawrence ಮತ್ತು ಎ ವಿ ಅಲೆಕ್ಸಾಂಡರ್. ಈ ಮೂರು ಹೆಸರುಗಳನ್ನು ನೆನ್ಪಿಟ್ಕೊಳ್ಳಿ. ಇವರು ನಮಗೆ ಸಂವಿಧಾನ ರಚನಾ ಸಭೆಯನ್ನು ಮಾಡೋದಕ್ಕೆ ಕ್ಯಾಬಿನೆಟ್ ನಿಯೋಗದ ಮುಖೇನ ಸಪೋರ್ಟ್ ಮಾಡ್ತಾರೆ. ಇನ್ನು ನಮ್ಮ ಮೊದಲ ಮೀಟಿಂಗ್ ಆರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಏನಾಯಿತು? ಅಲ್ಲಿ ಒಬ್ಬರು ಹಂಗಾಮಿ ಅಧ್ಯಕ್ಷರು ಅಥವಾ ತಾತ್ಕಾಲಿಕ ಅಧ್ಯಕ್ಷರಿರ್ತಾರೆ. ಅದು ಯಾರಂತ ಕೇಳಿದರೆ ಸಚ್ಚಿದಾನಂದ ಸಿನ್ಹಾ. ನಮ್ಮ ಲೀಡರ್ಶಿಪ್ ಟೀಮ್ ಯಾವಾಗ ಬರ್ತದಂತ ಹೇಳಿದರೆ ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು ಅಲ್ಲಿ ರಾಜೇಂದ್ರ ಪ್ರಸಾದ್ ಅಧ್ಯಕ್ಷರಾಗ್ತಾರೆ, ಎಚ್ ಸಿ ಮುಖರ್ಜಿ ಉಪಾಧ್ಯಕ್ಷರಾಗ್ತಾರೆ ಮತ್ತು B N Rao constitutional adviser ಅಂದರೆ ಸಾಂವಿಧಾನಿಕ ಸಲಹೆಗಾರರಾಗಿ ಬರ್ತಾರೆ. ಇಲ್ಲಿ ಬಿ ಎನ್ ರಾವ್ ಅನ್ನುವಂಥ ಹೆಸರು ತುಂಬ ಪ್ರಮುಖ. ಯಾಕಂತ ಹೇಳಿದರೆ ನಮ್ಮ ಕಾನ್ಸ್ಟಿಟ್ಯೂಷನ್ನ ಒರಿಜಿನಲ್ ಡ್ರಾಫ್ಟನ್ನು ಪ್ರಿಪೇರ್ ಮಾಡಿದವರು ಬಿ ಎನ್ ರಾವ್ ಆಗಿದ್ದಾರೆ. ಆದರೆ ಮುಂದೆ ಏನಕ್ಕೆ ಇವರು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ, ಇವರು Permanent Court of in International Justice ಏನಿದೆ ಹೇಗಲ್ಲಿ ಅಲ್ಲಿ ಜಡ್ಜ್ ಆಗಿ ನೇಮಕಗೊಳ್ತಾರೆ. ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಿಪೇರ್ ಮಾಡಿದವರು ಎಷ್ಟು ಫೇಮಸ್ ವ್ಯಕ್ತಿಗಳು ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲಿ ಸ್ವಾತಂತ್ರ್ಯ ಬಂದ ಇಮಿಡಿಯೇಟ್ಲಿ ಅವರು Permanent Court of International Justice in ಹೇಗಲ್ಲಿ judge ಆಗಿ ಹೋಗ್ತಾರೆ. ಸೊ ಅಷ್ಟು ಕೆಪಾಸಿಟಿ ಇರೋರು. ಸೊ ಅವರು ನಮ್ಮ ಸಾಂವಿಧಾನಿಕ ಸಲಹೆಗಾರರಾಗಿರ್ತಾರೆ ಬಿ ಎನ್ ರಾವ್. ಇನ್ನು ಹದಿನಾರು ಜುಲೈ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿ ಟಿ ಕೃಷ್ಣಮಾಚಾರಿ ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರನ್ನ ಸೇರ್ಕೊಳ್ತಾರೆ. ಇಲ್ಲಿ ಎಚ್ ಸಿ ಮುಖರ್ಜಿ ಅವರ ರೀಪ್ಲೇಸ್ಮೆಂಟ್ ಆಗಲ್ಲ, V T Krishnamachari H C Mukherjee ಅವರೊಂದಿಗೆ ಇನ್ನೊಬ್ಬ ಉಪಾಧ್ಯಕ್ಷರಾಗ್ತಾರೆ ಅನ್ನೋದನ್ನು ನೀವು ಗಮನಿಸಬೇಕು. ಇನ್ನು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ಅತ್ಯಂತ ದೊಡ್ಡ ಹೆಸರು ಯಾವುದು ಅಂತ ಕೇಳಿದರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಭಾರತ ಸಂವಿಧಾನದ ಶಿಲ್ಪಿ ಅಂತಲೇ ನಾವು ಕರಿತೀವಿ, ಬಿ ಆರ್ ಅಂಬೇಡ್ಕರ್. ಇವರು ನಮ್ಮ ಕರಡು ಸಮಿತಿಯ ಒಂದು ಚೇರ್ಮನ್ ಆಗಿ ಜಾಯಿನ್ ಆಗ್ತಾರೆ. ಯಾವತ್ತು? ಟ್ವೆಂಟಿ ನೈನ್ತ್ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು, ಇಪ್ಪತ್ತೊಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ತುಂಬ ಇಂಪಾರ್ಟೆಂಟ್. ಆ ದಿನ ನಮ್ಮ ಕರಡು ಸಮಿತಿಯ ಚೇರ್ಮನ್ ಆಗಿ ಬಿ ಆರ್ ಅಂಬೇಡ್ಕರ್ ನೇಮಕಗೊಳ್ತಾರೆ. ಅವರಿಗೆ ಸಪೋರ್ಟ್ ಮಾಡೋದಕ್ಕಾಗಿ ಆರು ಇತರ ಸದಸ್ಯರು ಸಹ ಆ ಕಮಿಟಿಯಲ್ಲಿರ್ತಾರೆ. ಯಾರೆಲ್ಲ? ಮುನ್ಷಿ ಮೊಹಮ್ಮದ್ ಸದುಲ್ಲಾ, ಅಲ್ಲಾದಿ ಕೃಷ್ಣಸ್ವಾಮಿ ಅಯ್ಯರ್, ಎನ್ ಗೋಪಾಲಸ್ವಾಮಿ ಅಯ್ಯಂಗಾರ್, ಖೇತಾನ್ ಮತ್ತು ಮಿತ್ತರ್. ಇದರಲ್ಲಿ ಎಷ್ಟು ಜನ ನಿಜವಾಗ್ಲೂ ಕೊನೆ ತನಕ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇನ್ನೊಂದು ಸ್ಟೋರಿ. ಬೇರೆ ಬೇರೆ ಕಾರಣಗಳಿಂದ ಎಲ್ಲರೂ ಕೊನೆ ತನಕ ಇರಲ್ಲ. ಅದಕ್ಕಾಗಿ ಬಿ ಆರ್ ಅಂಬೇಡ್ಕರ್ ಅವರು ಸಾಕಷ್ಟು ಶ್ರಮ ವಹಿಸಬೇಕಾಗ್ತದೆ. ಆ ಸ್ಟೋರಿಯನ್ನು ಮತ್ತೊಮ್ಮೆ ಹೇಳ್ತೀನಿ ಅಂತ ಹೇಳ್ತಾ ಈಗ ಮುಂದೆ ನೋಡೋಣ ಕಮಿಟೀಸ್ಗಳು ಮತ್ತು ಅದರ ಲೀಡರ್ಸ್ ಯಾರಾಗಿದ್ರು ಅನ್ನೋದನ್ನು.
ಇಲ್ಲಿ ನಾವು ಕಮಿಟೀಸ್ ಅಂತ ಹೇಳಿದಾಗ ಸುಮಾರು ಇಪ್ಪತ್ತೆರಡು ಸಮಿತಿಗಳಿದ್ವು. ಅದರಲ್ಲಿ ಎಂಟು ಪ್ರಮುಖ ಸಮಿತಿಗಳು ಮತ್ತು ಇನ್ನು ಹದಿನಾಲ್ಕು ಇನ್ನಿತರ ಸಮಿತಿಗಳಿದ್ವು. ಎಂಟು ಪ್ರಮುಖ ಸಮಿತಿಗಳಲ್ಲಿ ಕೇಂದ್ರ ಅಧಿಕಾರಿಗಳ ಸಮಿತಿ, ಕೇಂದ್ರ ಸಂವಿಧಾನ ಸಮಿತಿ, ಕರಡು ಸಮಿತಿ, Provincial Constitutional Committee, Committee on the Rules of Procedure, Steering Committee ಮತ್ತು ರಾಜ್ಯಗಳ ಸಮಿತಿ. ಇವು ಎಂಟು ಪ್ರಮುಖ ಸಮಿತಿಗಳಾಗಿದ್ವು ಮತ್ತು ಅದರ ನಾಯಕರುಗಳ ಹೆಸರನ್ನು ನಾನು ಅಥವಾ ಚೇರ್ಮನ್ಗಳ ಹೆಸರನ್ನು ಅದೇ ಸ್ಲೈಡ್ನ ರೈಟ್ ಸೈಡಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಇನ್ನೊಮ್ಮೆ ಓದ್ಕೊಳ್ಳಿ. ಇನ್ನು ಮೊದಲೇ ಹೇಳಿದಾಗೆ ಹದಿನಾಲ್ಕು ಇತರ ಸಮಿತಿಗಳಿದ್ವು. ಹಣಕಾಸು ಮತ್ತು ಸಿಬ್ಬಂದಿ ಸಮಿತಿ, ಕ್ರೆಡೆನ್ಷಿಯಲ್ ಕಮಿಟಿ, ಸದನ ಸಮಿತಿ, ಆರ್ಡರ್ ಆಫ್ ಬಿಸ್ನೆಸ್ ಕಮಿಟಿ, ರಾಷ್ಟ್ರಧ್ವಜಕ್ಕೆ ಸಂಬಂಧಿಸಿದ ತಾತ್ಕಾಲಿಕ ಸಮಿತಿ, ಸಂವಿಧಾನ ರಚನಾ ಸಭೆಯ ಕಾರ್ಯಗಳ ಮೇಲಿನ ಸಮಿತಿ, Special Committee to Examine the Draft Constitution, language ಅಂದರೆ ಭಾಷೆಗಳ ಕಮಿಟಿ, ಪ್ರೆಸ್ ಗ್ಯಾಲರಿ ಸಮಿತಿ, Committee to Examine the Effect of Indian Independence Act nineteen forty seven, Committee on Chief Commissioner Provinces, Commission on Linguistic Provisions, Expert Committee on the Financial Provisions, Ad hoc Committee on the Supreme Court. ಈ ಎಲ್ಲ ಸಮಿತಿಗಳಿದ್ವು. ಇಲ್ಲೂ ಸಹ ನಾನು ಯಾರು ಚೇರ್ಮನ್ ಆಗಿದ್ದಾರೆ ಅನ್ನೋ ಡೀಟೇಲ್ಸನ್ನು ಕೊಟ್ಟಿದ್ದೀನಿ, ದಯವಿಟ್ಟು ಓದ್ಕೊಳ್ಳಿ. ಇನ್ನು ಇನ್ನೂರ ತೊಂಬತ್ತೊಂಬತ್ತು ಜನ ಸದಸ್ಯರಲ್ಲಿ ಹದಿನೈದು ಜನ ಮಹಿಳಾ ಸದಸ್ಯರಿದ್ದರು. ನಾವು ಮಾತಾಡ್ತಿರೋದು ಸಾವಿರದ ಒಂಬೈನೂರ ನಲವತ್ತೇಳರ ಅವಧಿಯಲ್ಲಿ. ಆ ಸಮಯದಲ್ಲೇ ಅಷ್ಟು ಸಾಧನೆ ಮಾಡಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಇದ್ರು ಅಂತ ಹೇಳಿದರೆ ಖಂಡಿತವಾಗ್ಲೂ ಅವರನ್ನು ನಾವು ಎಪ್ರಿಷಿಯೇಟ್ ಮಾಡಲೇಬೇಕು. ಇನ್ನು ಆ ಹದಿನೈದು ಸದಸ್ಯರು, ಅಥವಾ ನಮಗೆ ದುಃಖ ಆಗಬೇಕು ಕೇವಲ ಹದಿನೈದೇ ಸದಸ್ಯರು ಇದ್ರು ಅಂತ ಹೇಳಿ. ಇಲ್ಲಿ ಎಲ್ಲ ಹದಿನೈದು ಸದಸ್ಯರು ತುಂಬ ಪ್ರಮುಖ ಅಂತ ಹೇಳಲ್ಲ, ಅದರಲ್ಲಿ ನಾಲ್ಕು ಹೆಸರುಗಳು ತುಂಬ ಪ್ರಮುಖ ಆಗುತ್ತೆ. ಯಾವುದೆಲ್ಲ? ಹನ್ಸ ಜೀವರಾಜ್ ಮೆಹ್ತಾ, ಸರೋಜಿನಿ ನಾಯ್ಡು, ಸುಚೇತಾ ಕೃಪಾಲಾನಿ, ವಿಜಯ ಲಕ್ಷ್ಮಿ ಪಂಡಿತ್. ಈ ನಾಲ್ಕು ಹೆಸರುಗಳನ್ನು ನೀವು ನೆನ್ಪಿಟ್ಕೊಳ್ಳಿ. ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಹದಿನೈದು ಹೆಸರುಗಳನ್ನು ನೀಡಿದ್ದೇನೆ. ಎಲ್ಲ ಹೆಸರುಗಳು ಸಹ ಪ್ರಮುಖವೇ, ಅದರಲ್ಲಿ ಈ ನಾಲ್ಕು ಹೆಸರುಗಳು ಜಾಸ್ತಿ ಪ್ರಮುಖ ಅನ್ನೋದನ್ನು ನೀವು ಎಕ್ಸಾಮಿನೇಷನ್ ಪರ್ಪಸ್ಸಿಂದ ನೆನ್ಪಿಟ್ಕೊಳ್ಬೇಕಾಗತ್ತೆ. ಇನ್ನು ಈ ಸ್ಲೈಡಲ್ಲಿ ನಾನು ಸೆಷನ್ಸ್ಗಳ ಡೀಟೇಲ್ಸನ್ನು ನೀಡಿದ್ದೇನೆ. ನಿಮಗೆ ಗೊತ್ತಿರಬೇಕು, ನಮ್ಮ ಸಂವಿಧಾನ ರಚನೆ ಮಾಡಲಿಕ್ಕೆ ತೆಗೆದುಕೊಂಡಂತಹ ಒಟ್ಟು ಅವಧಿ ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೆಂಟು ದಿನಗಳು. ಈ ಅವಧಿಯಲ್ಲಿ ನೂರ ಅರವತ್ತೈದು ಸಿಟ್ಟಿಂಗ್ಸ್ ಆಗುತ್ತೆ ಹನ್ನೊಂದು ಸೆಷನ್ಸ್ಗಳ ಮುಖೇನ. ಆ ನೂರ ಅರವತ್ತೈದು ಸಿಟ್ಟಿಂಗ್ಗಳಲ್ಲಿ ನೂರ ಹದಿನಾಲ್ಕು ಸೆಷನ್ಗಳನ್ನು ಡಿಬೇಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಯಾವುದ್ರ ಮೇಲೆ? ಡ್ರಾಫ್ಟ್ ಇದೆಯಲ್ವಾ, ಅದರ ಮೇಲೆ ಡಿಸ್ಕಷನ್ ಮಾಡೋದಕ್ಕೆ ನೂರ ಹದಿನಾಲ್ಕು ಸಿಟ್ಟಿಂಗ್ಗಳು ಹೋಗ್ತವೆ. ಮತ್ತು ಇಡೀ ಕಾನ್ಸ್ಟಿಟ್ಯೂಷನ್ ಮಾಡೋದಕ್ಕೆ ಒಟ್ಟು ಆದಂತಹ ಖರ್ಚು ಅರವತ್ನಾಲ್ಕು ಲಕ್ಷ. ಇನ್ನು ಸೆಷನ್ಗಳ ಡೀಟೇಲ್ಸನ್ನು ಕೊಟ್ಟಿದ್ದೇನೆ. ಫೈನಲಿ ಇಪ್ಪತ್ನಾಲ್ಕು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಎಲ್ಲ ಸದಸ್ಯರು ಒಪ್ಪಿಗೆ ಸೂಚಿಸಿ ಸೈನನ್ನು ಮಾಡ್ತಾರೆ. ಆ ಅವಧಿಯಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಮುನ್ನೂರ ತೊಂಬತ್ತೈದು ಆರ್ಟಿಕಲ್ಸ್, ಎಂಟು ಸ್ಕೆಡ್ಯೂಲ್ಸ್ ಮತ್ತು ಇಪ್ಪತ್ತೆರಡು ಭಾಗಗಳಿದ್ವು. ಮತ್ತು ಈಗಿನ ಕಂಡೀಷನ್ ಏನು ಅನ್ನೋದನ್ನು ನಾನು ಮುಂದೆ ಒಂದು ಇಂಡಿಪೆಂಡೆಂಟ್ ಡಿಸ್ಕಷನಲ್ಲಿ ಖಂಡಿತ ಹೇಳ್ತೇನೆ. ಮತ್ತು ಫೈನಲಿ ಇಪ್ಪತ್ತಾರು ಜಾನ್ವರಿ ಸಾವಿರದ ಒಂಬೈನೂರ ಐವತ್ತಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಫೋರ್ಸ್ ಬರುತ್ತೆ.
ಇಲ್ಲಿ ಈ ಸ್ಲೈಡಲ್ಲಿ ಒಂದಷ್ಟು ಜಾಗ ಇದ್ದಿದ್ರಿಂದ ನಾನು ನಿಮಗೆ ಇದೊಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಿದ್ದೇನೆ. ಭಾರತದಲ್ಲಿ ಸಂವಿಧಾನವನ್ನು ರಚಿಸಲಿಕ್ಕೆ ಸಂವಿಧಾನ ರಚನಾ ಸಭೆ ಅಂತ ಬಂತು. ಬೇರೆ ಬೇರೆ ದೇಶದಲ್ಲಿ ಏನಿತ್ತು ಅನ್ನೋ ಇನ್ಫಾರ್ಮೇಷನನ್ನು ನಾನು ನೀಡಿದ್ದೇನೆ. ಅಮೆರಿಕಾದಲ್ಲಿ ಯುನೈಟೆಡ್ ಸ್ಟೇಟ್ಸ್ ಫೆಡರಲ್ ಕನ್ವೆನ್ಷನ್ ಇತ್ತು, ಫ್ರಾನ್ಸ್ನಲ್ಲಿ ನ್ಯಾಷನಲ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇತ್ತು, ರಷ್ಯಾದಲ್ಲಿ ರಷ್ಯನ್ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ ಇತ್ತು, ಜರ್ಮನಿಯಲ್ಲಿ ವೇಮಾರ್ ನ್ಯಾಷನಲ್ ಅಸೆಂಬ್ಲಿ ಇತ್ತು, ಐರ್ಲ್ಯಾಂಡಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇತ್ತು, ಇಂಡಿಯಾದಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆಫ್ ಇಂಡಿಯಾ ಇತ್ತು, ಪಾಕಿಸ್ತಾನದಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆಫ್ ಪಾಕಿಸ್ತಾನ್ ಇತ್ತು ಮತ್ತು ನೇಪಾಳದಲ್ಲಿ ನೇಪಾಲೀಸ್ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ ಇತ್ತು. ಇಲ್ಲಿ ಟೈಮ್ ಲೈನ್ ವೈಸ್ ನಾನು ಲಿಸ್ಟನ್ನು ಕೊಟ್ಟಿದ್ದೇನೆ, ಇದು ಸಹ ನಿಮಗೆ ಜಿ ಕೆಯಲ್ಲಿ ಹೆಲ್ಪ್ ಆಗ್ಬೋದು. ಈಗ ನೋಡೋಣ ಮುಂದಿನ ಸ್ಲೈಡಲ್ಲಿ ಎಲ್ಲಿಂದ ಈ ಇನ್ನೂರ ತೊಂಬತ್ತೊಂಬತ್ತು ಜನ ಬಂದಿದ್ರು ಅನ್ನೋ ಡೀಟೇಲ್ಸನ್ನು. ಭಾರತದ ಸಂವಿಧಾನದ ಸಂವಿಧಾನ ರಚನಾ ಸಭೆಯಲ್ಲಿ ಟೋಟಲ್ ಇನ್ನೂರ ತೊಂಬತ್ತೊಂಬತ್ತು ಜನ ಇದ್ರು ಅಂತ ನಾನು ಹೇಳಿದೆ. ಅದರಲ್ಲಿ ಎಪ್ಪತ್ತು ಜನ ಎಲ್ಲಿಂದ ಬರ್ತಾರೆ? ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಂಡು ಬರ್ತಾರೆ. ಇಲ್ಲಿ ಆ ರಾಜ್ಯಗಳ ಪಟ್ಟಿ ಮತ್ತು ಅಲ್ಲಿಂದ ಎಷ್ಟು ಜನ ನಾಮಕರಣಗೊಂಡು ಬಂದರು ಆ ರಾಜ್ಯಗಳಿಂದ ಅನ್ನೋ ಪಟ್ಟಿಯನ್ನು ನಾನು ನೀಡಿದ್ದೇನೆ. ಅದೇ ರೀತಿ ಉಳಿದ ಇನ್ನೂರ ಇಪ್ಪತ್ತೊಂಬತ್ತು ಜನ ಚುನಾಯಿತರಾಗಿ ಬರ್ತಾರೆ. ಎಲ್ಲಿಂದ? ಪ್ರಾಂತೀಯ ಶಾಸನ ಸಭೆಗಳಿಂದ ಚುನಾಯಿತರಾಗಿ ಬರ್ತಾರೆ. ಆ ಪಟ್ಟಿಯನ್ನು ಅಂದರೆ ರಾಜ್ಯಗಳ ಪಟ್ಟಿ ಮತ್ತು ಎಷ್ಟೆಷ್ಟು ಜನ ಸದಸ್ಯರು ಬಂದರು ಅನ್ನೋ ಪಟ್ಟಿಯನ್ನು ಸಹ ನಾನು ನೀಡಿದ್ದೇನೆ. ಇಲ್ಲಿಂದ ಮುಂದೆ ನಮ್ಮ ಕನ್ನಡಿಗರು ಎಷ್ಟು ಜನ ಇದ್ರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ನಾನು ಮುಂದಿನ ಸ್ಲೈಡಲ್ಲಿ ಶೇರ್ ಮಾಡ್ತೇನೆ. ದಯವಿಟ್ಟು ಈ ಸ್ಲೈಡ್ನ ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ವಲ್ಪ ಮೇಲ್ಮೇಲೆ ನೋಡ್ಕೊಂಡಿರಿ. ಎಕ್ಸಾಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಬರುವಂಥ ಪ್ರಶ್ನೆ ಅಲ್ಲ, ಆದರೂ ಸಹ ಸ್ವಲ್ಪ ನೋಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಕೊನೆಯ ಸ್ಲೈಡ್ಗೆ, ಅಂದರೆ ಕರ್ನಾಟಕದವರು ಅಥವಾ ಕನ್ನಡಿಗರು ಯಾರೆಲ್ಲ ಈ ಒಂದು ಸಭೆಯಲ್ಲಿ ಇದ್ರು ಅನ್ನೋದನ್ನು ಕೊನೆ ಸ್ಲೈಡಲ್ಲಿ ನೋಡೋಣ. ಭಾರತದ ಸಂವಿಧಾನ ರಚನಾ ಸಭೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡಿಗರು ಸಹ ಪಾರ್ಟಿಸಿಪೇಟ್ ಮಾಡಿದ್ರು ಅನ್ನೋದು ನಮ್ಮ ಹೆಮ್ಮೆಯ ವಿಷಯ. ಆಗ ಕರ್ನಾಟಕ ಇರಲಿಲ್ಲ, ಮೈಸೂರು ಪ್ರಾಂತ್ಯ ಇತ್ತು. ಮತ್ತು ಒಟ್ಟಾರೆಯಾಗಿ ಎಷ್ಟು ಜನ ಕನ್ನಡಿಗರು ಈ ಒಂದು ಆಕ್ಟಿವಿಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಂತ ಕೇಳಿದರೆ ಉತ್ತರ ಹತ್ತು ಜನ. ಮೈಸೂರು ಪ್ರಾಂತ್ಯದಿಂದ ಏಳು ಜನ, K Chengalraya Reddy, T Chennaiah, T Siddalingaiah, H Siddaveerappa, H R Gurudev Reddy, S V Krishnamurthy Rao ಮತ್ತು ಕೆ ಹನುಮಂತಯ್ಯ. ನೀವು ಪ್ರೀವಿಯಸ್ ಸ್ಲೈಡಲ್ಲಿ ನೋಡಿದರೆ ಕಾಣಿಸುತ್ತೆ, ಮೈಸೂರು ಪ್ರಾಂತ್ಯದಲ್ಲಿ ಏಳು ಜನ ರೆಪ್ರೆಸೆಂಟ್ ಮಾಡಿದ್ರು. ಆ ಏಳು ಜನರ ಹೆಸರನ್ನು ಇಲ್ಲಿ ನೀಡಿದ್ದೀನಿ. ಇನ್ನು ಬಾಂಬೆ ಪ್ರಾಂತ್ಯದಿಂದ ಒಟ್ಟು ಇಪ್ಪತ್ತೊಂದು ಜನ ಹೋಗಿದ್ರು. ಅದರಲ್ಲಿ ಇಬ್ಬರು ಕನ್ನಡಿಗರು, ಯಾರೆಲ್ಲ? ಎಸ್ ನಿಜಲಿಂಗಪ್ಪ ಮತ್ತು ಆರ್ ದಿವಾಕರ್. ಇನ್ನು ಕೂರ್ಗ್ ಪ್ರಾಂತ್ಯದಿಂದ ಕೆ ಎಂ ಪುನ್ನಚ್ಚ ಅವರು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಈ ಹತ್ತು ಹೆಸರುಗಳು ಪ್ರಮುಖ. ಇವರು ಕನ್ನಡಿಗರು, ಭಾರತ ಸಂವಿಧಾನ ರಚನಾ ಸಭೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥವ್ರು. ಇಷ್ಟು ವಿಷಯ ಹೇಳ್ತಾ ಇಲ್ಲಿ ಒಂದಷ್ಟು ಹೆಸರುಗಳನ್ನು ನಾನು ಹೇಳಿದ್ದೇನೆ, ಹಲವಷ್ಟು ಹೆಸರುಗಳನ್ನು ನಾನು ಮಿಸ್ ಮಾಡಿದ್ದೇನೆ. ಆದರೆ ಮುಂದೆ ಯಾವುದೋ ಒಂದು ಕಥೆಯಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಸರುಗಳನ್ನು ಹೇಳುವ ಪ್ರಯತ್ನ ಖಂಡಿತ ಮುಂದುವರಿತದೆ ಅಂತ ಹೇಳ್ತಾ ಈ ಒಂದು ಪ್ರೆಸೆಂಟೇಷನನ್ನು ನಾನು ನಿಶಾನ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ.
ಇದರೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.